ಇನ್ನೂ ಒಂದು ವಿಚಾರ ಏನಂದರೆ, ಇಲ್ಲಿವರೆಗೂ ಇದು ಬರ್ತಾನೆ ಇರಲಿಲ್ಲ. ಯಾವುದೋ ಎರಡು ಖಾಸಗಿ ಚಾನಲ್ಗಳು ಉದ್ದೇಶಪೂರ್ವಕವಾಗಿ ನಮ್ಮನ್ನು, ನಮ್ಮ ಸಿನಿಮಾನ ಮತ್ತು ನಿರ್ಮಾಪಕರನ್ನ ಎಲ್ಲರನ್ನೂ ಎಳೆದು ಈ ಜಾಗದಲ್ಲಿ ಕೂರಿಸೋ ಥರ ಮಾಡಿರುವಂಥದ್ದು. ಇದರಿಂದ ಯಾರ್ಯಾರು ಏನೇನು ಮಾಡ್ತಿದಾರೋ ಗೊತ್ತಿಲ್ಲ ಕೆಲಸ. ಬಟ್ ಇಲ್ಲಿವರೆಗೂ ಬರೋದಕ್ಕೆ ಆ ಒಂದೆರಡು ಖಾಸಗಿ ಚಾನಲ್ಗಳೇ ಕಾರಣ ಅಂತ ಹೇಳ್ಬಿಟ್ಟು, ಇನ್ನು ಮುಂದೆ ಏನಾದರೂ ಈ ಥರ ಅಂದರೆ ಪುರಾವೆಗಳಿಲ್ಲದೆ, ಅಲ್ಲ ಒಂದು ನಿಮಿಷ, ಪುರಾವೆಗಳಿಲ್ಲದೆ ಏನೋ ಗೊತ್ತಿಲ್ಲದೆ ಏನೋ ಆಗಿದೆ ಅಂದರೆ ಆಧಾರ ಇದ್ದರೆ ಖಂಡಿತವಾಗ್ಲೂ ಮಾಡಲಿ, ಸತ್ಯ ಇದ್ದರೆ ಖಂಡಿತವಾಗ್ಲೂ ಮಾಡಲಿ.
ಸರ್ ಈಗ ನಿಮಗೆ
ಅಂದರೆ ಇದರಲ್ಲಿ ಏನೋ AP arjun ಹೆಸರಿದೆಯಾ ಮಾಡಲಿ, ಇಲ್ಲ ಸತ್ಯ ಇದರಲ್ಲಿ ಇದೆಲ್ಲ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಿದೆಯಾ ಮಾಡಲಿ, ಪ್ರತಿಯೊಂದು ಅವ್ರ ಹತ್ರ ಆಧಾರಗಳನ್ನ ಇಟ್ಕೊಂಡು ಮಾಡಿ. ದಯವಿಟ್ಟು ಆಧಾರಗಳಿಲ್ಲದೆ ಇನ್ನೊಬ್ಬರು ಬದುಕಲ್ಲಿ ಇನ್ನೊಬ್ಬರು ಜೀವನದಲ್ಲಿ ಆಟ ಆಡಬೇಡಿ. ಅದೇನೋ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಏನೂ ಇಲ್ಲ. ಏನೋ ಸಣ್ಣ ಪುಟ್ಟ ಈಗುಗಳಿಗೋಸ್ಕರ ನಮ್ಮ, ಯಾಕೆಂದರೆ 3.5 ವರ್ಷ ಶ್ರಮ ಪಟ್ಟಿದ್ದೀವಿ ನಾವು ಮಾರ್ಟಿನ್ ಸಿನಿಮಾಗೋಸ್ಕರ.
ಸರ್ ಈಗ ಚಿತ್ರತಂಡ ನಿಮಗೆ ಸಪೋರ್ಟಿವ್ ಆಗಿದೆಯಾ? ಯಾಕೆ ಚಿತ್ರತಂಡ ನಿಮ್ ಸಪೋರ್ಟಿವ್ ಬರ್ತಾ ಇಲ್ಲ ಅಂತ?
ಅಲ್ಲಲ್ಲ, ಚಿತ್ರತಂಡ ಸಪೋರ್ಟಿಗೆ ಬರ್ತಾ ಇಲ್ಲ ಅಂತಲ್ಲ, ಚಿತ್ರತಂಡ ಚಿತ್ರ ಎಲ್ಲಾನು ನಡೀತಾ ಇದೆ. ಇದು ಈ ಯಾವುದು ಈ ಮನಿ ಡಿಸ್ಪ್ಯೂಟ್ ಅನ್ನೋದು, ಈ ಕೆಲಸಗಳದಿದೆ ಅನ್ನೋದು, ಇದೆಲ್ಲ ನಮ್ಮ ನಮ್ಮ ಒಳಗಡೆ ಆಗಿರುವಂಥದ್ದು. ಇವತ್ತಿಲ್ಲಿ ಮೇಜರಾಗಿ ಬಂದಿರುವಂಥದ್ದೇನು, AP arjun ಮೇಲೆ ಬಂದಿರುವಂಥ ಅಪವಾದ. ಆ ಅಪವಾದನ ಕ್ಲಿಯರ್ ಮಾಡೋದಕ್ಕೆ ಹೇಳ್ಬೇಕಾಗಿತ್ತು, ಅದಷ್ಟನ್ನು ಕ್ಲಿಯರ್ ಮಾಡಿದ್ದೀನಿ. ಇನ್ನು ಮುಂದೆ ಯಾವುದೇ ಥರದ್ದು ಏನಾದರೂ ಅಪವಾದಗಳು ಕೊಟ್ಟರೆ ಕಾನೂನು ಮುಖಾಂತರ ನಾನು ಏನು ಕ್ರಮ ಜರುಗಿಸ್ಬೇಕು ಅದನ್ನು ಜರುಗಿಸ್ತೀನಿ.
ಈಗ ನಿರ್ಮಾಪಕರಿಗೆ ನೋಟಿಸ್ ಕೊಟ್ಟಿದ್ದೀರಾ ಸರ್?
ಅಲ್ಲ, ಅದು ನಾವು ಮಾಮೂಲಿ ನಾವು ಹೇಳ್ತಾ ಇರುವಂಥದ್ದು
ಅಲ್ಲ, ಈಗ ನೋಡಿ, ಇದು ಹೇಳ್ಬಿಡ್ತೀವಿ.
ಅಲ್ಲ, ಅದನ್ನು ಕ್ಲಿಯರ್ ಮಾಡ್ಬಿಡಿ ಫೈನಲಿ, ಅದನ್ನ ಕ್ಲಿಯರ್ ಮಾಡ್ಬಿಡಿ.
ನಿರ್ಮಾಪಕರಿಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲ ಪ್ರಸ್ತಾಪಗಳು ಬರ್ತಾ ಇದ್ದಾವೆ.
ಹಾಂ ಕೊಡಬಾರ್ದು.
ಇದಕ್ಕೆಲ್ಲ ನಾವು ಅವಕಾಶ ಕೊಡಬಾರ್ದು. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಒಂದು ಸಮಸ್ಯೆಯನ್ನು ತೀರ್ಮಾನ ಮಾಡ್ಕೊಳ್ಳೋಣ. ವಿತಿನ್ 15 ದಿವಸದೊಳಗಡೆ ಈ ಸಮಸ್ಯೆ ತೀರ್ಮಾನ ಮಾಡ್ಕೊಂಡು ಚಿತ್ರರಂಗ ಬಿಡುಗಡೆ ಮಾಡೋಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಾವು ಬಟ್
ಅಲ್ಲ, ಅದನ್ನ ನೀವೇ ಮಾತಾಡೇ ಬಗೆಹರಿಸ್ಕೋಬೋದಿತ್ತಲ್ಲ ಅಂತ.
ಮಾತಾಡಬೇಕು ಅಂತಂದ್ರೆ ಕುತ್ಕೋಬೇಕಲ್ವಾ ಡಾರ್ಲಿಂಗ್?
ಹಂಗಾದ್ರೆ ಇನ್ನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದು ಮುಂದುವರಿಯುತ್ತೆ
ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅಲ್ಲ, ಮುಂದೆ
ಸರ್. ಮತ್ತೆ ಅಲ್ಲ ನೋಟ್, ಈಗ ಒಂದು ತಂಡ ಹಾ ಅಷ್ಟೇ ಸರ್.
ಸರ್, ಮುಂದುವರಿಲಿಲ್ಲ ಅಂದ್ರೆ ಈಗ ಅಟ್ಲೀಸ್ಟ್ ಕೂತ್ ಮಾತಾಡಿ ಬಗೆಹರಿಸ್ಕೊಳ್ಳುವಂತ ವಿಚಾರ. ನೀವು ನೋಟಿಸ್ ನೀಡಿದ್ದೀರಿ ಅಂತ ಹೇಳ್ತಿದ್ರಿ.
ಅಲ್ಲ, ಕೂತು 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 ಮಾತಾಡೋ ಟೈಮ್ಗೆ ತಿರ್ಗಾ ಇಂಥದ್ದು ಏನಾದರೂ ಒಂದು ತಗೊಂಬಂದ್ ಬಿಡ್ತಾನೆ ಇದ್ದಾವೆ.
ಈಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್
ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಕ್ರಿಯೇಟ್ ಮಾಡ್ತಾ ಇರೋದೇ ಈ ಒಂದ್ ಎರಡು ಮೂರು, ಅಂದ್ರೆ ನಾನು ಹೇಳಿದ್ನಲ್ಲ ಇಂಟೆನ್ಷನಲ್ ಆಗಿ ಒಂದು ಇದರಿಂದ ಯಾರ್ಯಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಒಂದ್ ಎರಡು ಮೂರು ಖಾಸಗಿ ಚಾನಲ್ಗಳು ಮಾತ್ರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾವೆ ಹೊರತು
ಸರ್, ನಾವು ಹೇಳ್ತಾ ಇರೋದು ಈಗ ಚಾನಲ್ ಆಯ್ತು ಸರ್, ಚಾನಲ್ ಒಂದು ಪಾರ್ಟು, ನೀವೊಂದು ಸುದ್ದಿ ಹೇಳ್ತೀರಾ, ಅವ್ರೊಂದು ಸುದ್ದಿ ಹೇಳ್ತಾರೆ. ನೀವೇ ಯಾಕೆ ಕುಂತು ಬಗೆಹರಿಸ್ಕೊಳ್ಳೋದು ಬಿಟ್ಟು ಕಾನೂನು ಇದು
ಸಿದ್ಧ ಇದಾಗತ್ತೆ.
ಅದಿವಾಗ ಆಗತ್ತೆ,
ಅದನ್ನು
ಅದನ್ನ ಹೇಳ್ತಾ ಇರೋದು.
ಅದಿವಾಗ ಆಗತ್ತೆ,
ಹೇಳ್ತಾ ಇದ್ದೆ, ಕೂತ್ಕೊಂಡು
ಅದನ್ನ ಬೆಳಗ್ಗೆನ ಮಧ್ಯಾಹ್ನ ಮಾಡಿ ಇಬ್ರು ಮೊನ್ನೆ ಲಾಸ್ಟ್ ಟೈಮ್ ಇಂಥದ್ದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಇಬ್ರು ಜೊತೆಗೆ ನಿಂತು ವಿಡಿಯೋ ಮಾಡಿ ಕೊಟ್ರಿ ಆಯ್ತಾ? ಅದು ಇದ್ರೂ ಕೂಡ ಅದು ಇಲ್ಲ ಅಂತ ಪ್ರೂವ್ ಮಾಡಂಗಾಯ್ತು. ಅದೇ ಥರ ಇವತ್ತು ಆಗ್ಬೋದಿತ್ತಲ್ಲ ಅಂತ ಫೈನಲ್ ಅಷ್ಟೇ ಮಾತು
ಅಲ್ಲ ಇವಾಗ ಆಗತ್ತೆ, ಇದಾದ್ಮೇಲೆ ಆಗತ್ತೆ.
ಅಲ್ವಾ? ನಾ ಫೈನಲ್ ಮುಗೀತಾ?
ಸಾಲ್ವ್ ಆಗುತ್ತೆ. ಅದನ್ನು ಸಾಲ್ವ್ ಮಾಡಿ ಪ್ರಸ್ತಾಪ ಮಾಡೋ ಸಮಸ್ಯೆಗಳು ಮಾಡಿ ಬಿಡುಗಡೆ.
ಅದೇ ನೋಟಿಸ್ ಕೊಟ್ಟು ಅದನ್ನ 15 ದಿವಸ ಮತ್ತೆ ಡ್ರ್ಯಾಗ್ ಮಾಡೋದಕ್ಕಿಂತ ಈಗ ನೀವೇ ಮಾತಾಡ್ಬೋದಿತ್ತು ಅನ್ನೋದು ಒಂದು ಬಿಟ್ರೆ ಇನ್ನೇನಿಲ್ಲ ಸರ್.
ನೋಡೋ, ಸ್ಟ್ಯಾಚ್ಯೂಟ್ರಿ ಪೀರಿಯಡ್ 15 ಇವಾಗ ನಾಳೆ ಬಂದು ಕೂತ್ರು ಅದೇನು ದೊಡ್ಡ ವಿಚಾರ ಅಲ್ಲ. ನಾಳೆನೂ ಕೂಡ ಪ್ರಸ್ತಾಪ ಮಾಡಿ ಸೆಟ್ಲ್ ಮಾಡ್ಕೋಬೋದು, ಇದೇನು ದೊಡ್ಡ ವಿಚಾರ ಅಲ್ಲ. ಬಟ್ ಅಂತಿಮವಾಗಿ ಕನ್ನಡ ಚಲನಚಿತ್ರರಂಗಕ್ಕೆ ಕೆಟ್ಟ ಹೆಸರು ಬರಬಾರ್ದು, ಚಿತ್ರ ಬಿಡುಗಡೆ ಆಗಬೇಕು, ಒಳ್ಳೆ ರೀತಿಯಲ್ಲಿ ಇವರು ಕನ್ನಡಕ್ಕೆ ಹೆಸರನ್ನು ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಟ್ಟು ಕೂತ್ಕೊಂಡು ಮಾತ್ರ ಆಯಿತು.
ಈಗ ಈ ವಿಚಾರ ಬಂದಿದ್ದಕ್ಕೆ ಹಿಂದೆ ಐರಾವತ ಕಿಸ್ಸು ಆ ಸಂದರ್ಭಗಳನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಅಲ್ವಾ ಫೈನಲಿ?
ಓಕೆ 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 ಆಯಿತು. ಈಗ ಕಿಸ್ ಅಂತ ಅಲ್ಲ ಕಿಸ್ ಅಂತ ಒಂದು ಮೆನ್ಷನ್ ಮಾಡಿದಾಗ ಹೇಳ್ತೀನಿ.
ಅಲ್ವಾ?
ಕಿಸ್ಸು ಆ್ಯಕ್ಚುಲಿ ನನ್ನ ಪ್ರೊಡಕ್ಷನ್ ಸಿನಿಮಾ. ಆ್ಯಕ್ಚುಲಿ ಅದನ್ನು ಬೇರೆಯವ್ರು ಯಾರೋ ಒಬ್ಬರು ಮಾಡ್ತಾಯಿದ್ರು. ಆ ಟೈಮ್ ಲೈನ್, ಆ ರಿಲೀಸ್ ಟೈಮ್ ಲೈನ್ ಅಂತ ಬಂದಾಗ ನಾನೇನು ಮಾಡಿದೆ, ಅದಕ್ಕೆ ಅದರಲ್ಲೂ ಏನೋ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನನ್ನ ಸಿನಿಮಾದಲ್ಲೇ ನಾನು ಹೆಂಗೆ ತೊಗೊಳಕ್ಕಾಗತ್ತೆ ಅಂದರೆ ಬರೆಯೋ ಹೆಂಗೆ ಹೆಂಗೆ ಬರ್ದಿದ್ದಾರೆ ಅಂತ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಐರಾವತದಲ್ಲಿ ಬರ್ದಿದ್ದಾರೆ, ತಿರ್ಗಾ ಕಿಸ್ಸು ನನ್ನ ಸಿನಿಮಾದಲ್ಲೇ ನನ್ನ ಮೇಲೆ ಅಪವಾದ ಮಾಡಿದ್ದಾರೆ ಅಂದರೆ ಇವ್ರ ಇಂಟೆನ್ಷನ್ ಏನು?
ಈಗ ಈಗ ಪ್ರಸ್ತಾಪ ಇದಾಗ್ಬಿಡ್ಲಿ. ಈಗ ಬೇರೆ ಬೇರೆ ವಿಚಾರಗಳು, ಬೇರೆ ವಿಚಾರಗಳು, ಜಗದೀಶ್ ಅವರು ಸಿಕ್ಕೋಗ್ಬಿಟ್ರೆ ಇನ್ನೇನು ಎಲ್ಲ
ಸರಿ ಸರ್.
ಇಲ್ಲ ಈಗ
ಇಲ್ಲ ಇಲ್ಲ, ಅದು ಮೇಲೆ ಅಂದರೆ ಈ ಸಣ್ಣ ಪುಟ್ಟ ವಿಚಾರಗಳು.
ಅದು ಆಗತ್ತೆ ಬೇಡ, ಅದು ಸೆಟ್ಲೈಟ್ ಆಗ್ತದೆ, ಅದೇನು ದೊಡ್ಡ ವಿಚಾರ ಅಲ್ಲ. ಬಟ್ ಓನ್ಲಿ ಇದು ತಪ್ಪು ಮಾಹಿತಿ ಜನಗಳಿಗೆ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅಷ್ಟೇ, ತಪ್ಪು ಮಾಹಿತಿ ಹೋಗಬಾರ್ದು ಅಷ್ಟೇ ಅಲ್ವಾ?
ಮೂರು ಜನ ಕೂತೀರಾ ಸದ್ಯದಲ್ಲಿ ಹಂಗಾರೆ?
Thank you so much.
ಮೂರು ಜನ ಮತ್ತೆ ಜೊತೆ ಕೂತ್ಕೋತೀರಾ?
100% cinema ನಮ್ಮ ಮಗು ನಾವು ಮಾಡಿರುವಂಥದ್ದು, AP Arjun cinema Martin ಅನ್ನುವಂಥದ್ದು. ಎಲ್ಲರೂ ಸೇರಿ ಅದ್ಭುತವಾಗಿ ಮಾಡಿದ್ದೀವಿ, ಎಲ್ಲರೂ ಸೇರಿ ಅದ್ಭುತವಾಗಿ ರಿಲೀಸ್ ಮಾಡ್ತೀವಿ. ಅದ್ರ ಮಧ್ಯೆ ನೀವೆಲ್ಲ ತೋರ್ತಾ ಇದ್ದೀರಲ್ಲ, ಯಾಕೆಂತಂದರೆ ತುಂಬ ಇವತ್ತು ನೀವು ಕಾಲ್ ಮಾಡಿದ್ರಿ ಜಗ್ಗಿ, ಲೋಕೇಶ್ ಕಾಲ್ ಮಾಡಿದ್ರೆ ಎಲ್ಲ ಕೇಳಿದ್ರು ನನ್ನನ್ನು, ಈ ಥರದ್ದೇನೋ ಒಂದು ಬಂದಿದೆ ಅಂತ ಕೇಳಿದಾಗ ನಾನು ಹೇಳಾದ್ಮೇಲೆ ಹೌದಾ ಸರ್ ಇದನ್ನ ಅಂತ, ಇದನ್ನ ತಿಳ್ಕೊಂಡು ಮಾಡ್ದೇನೆ ಆ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಲ್ಲ, ಅದನ್ನ ಮಾಡಬೇಡಿ, ತಿಳ್ಕೊಂಡು ಮಾಡಿ. ಸತ್ಯ ಇದ್ರೆ ಖಂಡಿತವಾಗ್ಲೂ ಮಾಡಿ, ನಾನೇ ಸಪೋರ್ಟ್ ಮಾಡ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.